ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ರಾಶಿ ಭವಿಷ್ಯ ಹೇಗಿರುತ್ತೆ, ನಾವು ಈ ತಿಂಗಳು ಯಾವ ರೀತಿಯ ಫಲಾಫಲಗಳನ್ನು ಅನುಭವಿಸ್ತೀವಿ ಅಂತ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಕುತೂಹಲ ಇರುತ್ತೆ. ಹಾಗೆ ನಾವು ಈ ವಿಡಿಯೋದಲ್ಲಿ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರ ಫಲಾಫಲಗಳನ್ನು ತಿಳ್ಕೊಳ್ಳೋಣ. ವೃಷಭ ರಾಶಿಯವರಿಗೆ ಯಾವ ರೀತಿ ಏಪ್ರಿಲ್ ತಿಂಗಳು ಸಹಕರಿಸುತ್ತೆ, ಯಾವ ಯಾವ ಸಂಕಷ್ಟಗಳನ್ನು ಇವರು ಎದುರಿಸಬೇಕಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೃಷಭ ರಾಶಿಯವರಿಗೂ ಸಹ ಏಪ್ರಿಲ್ ತಿಂಗಳು ಬಹಳಷ್ಟು ಶುಭದಾಯಕ ಅಂತಲೇ ಹೇಳ್ಬೋದು. ಇವರಿಗೆ ಆರೋಗ್ಯದಲ್ಲಿ ಬಹಳಷ್ಟು ಹೆಚ್ಚು ಲಾಭ ಇದೆ. ಪ್ರತಿ ಬಾರಿಯೂ ಆರೋಗ್ಯದಲ್ಲಿ ಕೈ ಕೊಡ್ತಾ ಇತ್ತು, ಆದರೆ ಈ ಬಾರಿ ನಿಮಗೆ ಆರೋಗ್ಯ ನಿಮ್ಮ ಕೆಲಸದೊಂದಿಗೆ ಸಹಕರಿಸಲಿದೆ. ನೀವು ದೂರ ಪ್ರಯಾಣ ಬೆಳೆಸಿದರೂ ಸಹ ನೀವು ಬಹಳಷ್ಟು ಆರೋಗ್ಯದಿಂದ ಕೂಡಿ ನಿಮ್ಮ ಕೆಲಸಗಳನ್ನು ಮುಗಿಸಿಕೊಂಡು ಬರಲಿದ್ದೀರಿ. ಹಾಗೆ ನೀವು ಎಲ್ಲ ಕ್ಷೇತ್ರಗಳಲ್ಲೂ ಸಹ ಗೆಲುವನ್ನು ಸಾಧಿಸಲಿದ್ದೀರಾ. ಯಾವುದೇ ಒಂದು ಕ್ಷೇತ್ರದಿಂದ ನೀವು ಒಂದು ವ್ಯವಹಾರವನ್ನು ಮಾಡೋದಕ್ಕೆ ಹೋದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಲಾಭವನ್ನು ಪಡೆಯಲಿದ್ದೀರಾ. ಹಾಗೆ ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲೇ ಒಂದು ಸ್ವಲ್ಪ ಮುಂಜಾಗ್ರತೆಯಿಂದ ಮಾಡಿ ಹಾಗೂ ಅತಿಯಾಗಿ ಯಾರನ್ನು ಸಹ ನಂಬಲು ಹೋಗಬೇಡಿ. ಒಂದು ಬಾರಿ ನಂಬಿ ನೀವು ಕೈ ಸುಟ್ಕೊಂಡಿದ್ದೀರಾ, ಆದ್ದರಿಂದ ಮತ್ತೆ ಯಾರ ಮೇಲೂ ಹೆಚ್ಚಾಗಿ ನಂಬಲು ಹೋಗಬೇಡಿ. ನಿಮ್ಮ ಮೇಲೆ, ನಿಮ್ಮ ಆತ್ಮಸ್ಥೈರ್ಯದ ಮೇಲೆ ನಂಬಿಕೆ ಇಟ್ಟು ಕೆಲಸಗಳನ್ನು ಮಾಡಿ. ಇದರಿಂದ ನೀವು ಹಲವಾರು ರೀತಿಯ ಲಾಭಗಳನ್ನು ಗಳಿಸಲಿದ್ದೀರಾ. ನಿಮ್ಮ ನಿರ್ಧಾರದಿಂದ ನೀವು ಸಕ್ಸಸ್ಗೆ ಬಹಳಷ್ಟು ಹತ್ತಿರ ತಲುಪಲಿದ್ದೀರಾ. ಹಾಗೆ ಕುಟುಂಬದವರೊಂದಿಗೆ ಬಹಳಷ್ಟು ಒಟ್ಟಿಗೆ ಸಮಯವನ್ನು ಕಳೆದು ಅವರೊಂದಿಗೆ ಸಂತೋಷದಿಂದ ಇರಲಿದ್ದೀರಾ. ಇದಿಷ್ಟು ವೃಷಭ ರಾಶಿಯವರ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ. ಇದೇ ರೀತಿಯ ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.